ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಳೆ ಋತು ಕಳೆದು ಹೊಸ ಋತು ಬಂತು, ಅದು ಚೈತ್ರ ಋತು ಅಂತ ಹೇಳ್ತೀವಿ, ಚೈತ್ರ ಮಾಸ ಅಂತ ಹೇಳ್ತೀವಿ. ಹಳೆದನ್ನೆಲ್ಲ ಆಚೆ ಕಳಿಸ್ಬಿಟ್ಟು ಹಳೆದೆಲ್ಲ ಏನೆಲ್ಲ ಆಗಿತ್ತೋ ಅದರಿಂದ ಏನೆಲ್ಲ ಪಾಠ ಕಲ್ತ್ವೋ, ಏನೆಲ್ಲ ದುಃಖ ಬಂತು, ನೋವು ಬಂತು, ಅದನ್ನೆಲ್ಲವನ್ನ ಮುಗಿಸಿ ಹೊಸದನ್ನ ಸ್ವೀಕಾರ ಮಾಡ್ತಕ್ಕಂತಹ ಹೊಸ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಅಂತಹ ಹೊಸ ವರ್ಷವನ್ನ ಸ್ವಾಗತಿಸುವಾಗ ಏನೆಲ್ಲ ಮಾಡ್ಬೇಕು, ಏನೆಲ್ಲ ಒಳ್ಳೇದ್ ಮಾಡ್ಕೊಳ್ಬೇಕು, ಏನು ದಾನ ಮಾಡಿದ್ರೆ ಒಳ್ಳೇದಾಗುತ್ತೆ, ಯಾವ ಸಂಕಲ್ಪವನ್ನ ನಾವು ಮಾಡ್ಕೊಳ್ಬೇಕು, ಹೊಸ ವರ್ಷದಲ್ಲಿ ನಾವು ಏನ್ ಅನ್ಕೊಳ್ಬೇಕು, ಏನ್ ತಗೊಳ್ಬೇಕು, ವರ್ಷ ಪೂರ್ತಿ ಯಾವ ರೀತಿ ಸುಖವಾಗಿರ್ಬೇಕು, ಸಂತೋಷವನ್ನ ಸಂಭ್ರಮದ ಜೊತೆಗೆ ನಾವು ಹೇಗೆ ನಮ್ಮ ಗುರಿಯನ್ನ ತಲುಪಬೇಕು, ನಮ್ಮಲ್ಲಿರ್ತಕ್ಕಂಥ ಕಲ್ಮಶಗಳನ್ನ ದೂರ ಮಾಡ್ಕೊಳ್ಬೇಕು, ಕೆಟ್ಟದನ್ನ ದೂರ ಮಾಡ್ಕೊಳ್ಬೇಕು. ಕೆಟ್ಟದ್ ಆಗಿದ್ರೆ, ನೋವಾಗಿದ್ರೆ, ದುಃಖ ಆಗಿದ್ರೆ ಅದನ್ನ ಶಮನ ಮಾಡ್ಕೊಂಡು ಈಗ ಈ ವರ್ಷದಲ್ಲಿ ನಾವು ಅನ್ಕೊಂಡಿದ್ದ ರೀತಿನಲ್ಲಿ ಹೇಗೆ ಬದುಕಬೇಕು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಅಷ್ಟು ಅದ್ಭುತವಾಗಿದೆ ಈ ಇವತ್ತು ಹೊಸ ವರ್ಷ. ಯುಗಾದಿ ನಾವು ಹೊಸ ವರ್ಷ ಅಂತ ನಮ್ಮ ಹಿಂದೂ ಧರ್ಮದಲ್ಲಿ ನಾವು ತಗೊಳ್ಳೋದೇ ಆದ್ರೆ ಈ ಹೊಸ ವರ್ಷವನ್ನ ನಾವು ಚೈತ್ರ ಮಾಸದ ಆರಂಭ ಅಂತ ಹೇಳ್ತೀವಿ. ಅಮಾವಾಸ್ಯೆ ಮುಗಿದು ಹೊಸ ವರ್ಷ ಪಾಡ್ಯದಲ್ಲಿ ಹೊಸ ವರ್ಷ ಬರ್ತಕ್ಕಂಥದ್ದು ಯುಗಾದಿ ಅಂತಂದ್ರೆ ಯುಗ ಪ್ಲಸ್ ಆದಿ ಎರಡು ಪದಗಳಿಂದ ಆಗಿರ್ತಕ್ಕಂಥದ್ದು, ಹೊಸ ಯುಗದ ಆರಂಭ ಅಂತ ಹೇಳಿದಕ್ಕೆ ಹೇಳ್ತೀವಿ. ಹಾಗೆ ಈ ದಿನ ಬ್ರಹ್ಮನು ಸೃಷ್ಟಿಯನ್ನ ಮಾಡಿದ್ದು ಅಥವಾ ವಿಶ್ವವನ್ನ ಸೃಷ್ಟಿ ಮಾಡಿದ್ದು ಅಂತ ಹೇಳ್ತೀವಿ. ಆದ್ರಿಂದ ಇವತ್ತಿನ ದಿನ ಬ್ರಹ್ಮನನ್ನ ಆರಾಧನೆ ಮಾಡ್ತಕ್ಕಂಥದ್ದು, ಸೂರ್ಯನನ್ನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ಕುಲದೇವರ, ಮನೆ ದೇವರ ಮತ್ತು ಕಾಲ ಪುರುಷನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು, ಪೂಜೆ ಮಾಡ್ಕೊಳ್ತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥದ್ದು. ನಮ್ಮ ದೇಹದಲ್ಲಿರ್ತಕ್ಕಂಥ ಕಾಯಿಲೆಗಳನ್ನ ದೂರ ಮಾಡ್ಕೊಂಡು ಹೊಸದಾಗಿ ನವ ಚೈತನ್ಯಮಯದಿಂದ ಆರೋಗ್ಯ ಭರಿತವಾದ, ಸಂಭ್ರಮ ಭರಿತವಾದ ಸಂತೋಷದಿಂದ ನಾವು ಅನ್ಕೊಂಡಿದ್ದು ನಡಿಬೇಕು ಅಂತಂದ್ರೆ ಇವತ್ತೇನೆಲ್ಲ ಖರೀದಿ ಮಾಡ್ಬೇಕು. ಈ ವರ್ಷದ ಒಂದು ನಾಮ ಏನು ಅಂತಂದ್ರೆ ವಿಶ್ವವಸು ನಾಮ ಸಂವತ್ಸರ ಅಂತ ಹೇಳ್ತೀವಿ. ಇಂತಹ ಒಂದು ಸಂವತ್ಸರದಲ್ಲಿ ಎಲ್ಲರಿಗೂ ಶುಭ ಉಂಟಾಗಲಿ, ಒಳ್ಳೇದೇ ಆಗ್ಬೇಕು. ನಾವು ಎಲ್ಲವನ್ನ ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ಬೇಕು. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನ ವಾ ಪ್ರಕೃತಿ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣೇತಿ ಸಮರ್ಪಯಾಮಿ. ಪರಮಾತ್ಮನಲ್ಲಿ ಅದನ್ನೆಲ್ಲವನ್ನ ಸಮರ್ಪಣೆ ಮಾಡ್ಬಿಡ್ಬೇಕು. ಕಾಯ ವಾಚ ಮನಸ್ಸ ಏನೆಲ್ಲ ಮಾಡ್ತೀವೋ, ಏನೆಲ್ಲ ಅನ್ಕೊಳ್ತೀವೋ ಅದೆಲ್ಲ ಆತನಿಗೆ ಸಮರ್ಪಣೆಯಾಗ್ಲಿ, ಆತ ನಮ್ಮನ್ನ ರಕ್ಷಿಸಲಿ ಅಂತ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು ಈ ವರ್ಷ. ಹಾಗೆ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಅಮಾವಾಸ್ಯೆಯ ದಿನ ಈ ಸಲ ಗ್ರಹಣ ಇರೋದ್ರಿಂದ ನಮ್ಮಲ್ಲಿ ಇಲ್ಲ ಅಂತಂದ್ರು, ನಮ್ಮ ದೇಶಕ್ಕೆ ಇಲ್ಲ ಅಂತಂದ್ರು ಅದರ ಪ್ರಭಾವ ಇದ್ದೇ ಇರುತ್ತೆ. ಹಾಗಾಗಿ ಅವತ್ತಿನ ದಿವಸ ನಾವು ಏನನ್ನು ಮಾಡ್ಕೊಳ್ಬಾರ್ದು. ಯುಗಾದಿ ಹಬ್ಬಕ್ಕೆ ಅಣಿಯನ್ನ ಮಾಡ್ಕೊಂಡು ಒಬ್ಬಟ್ಟನ್ನ ಮಾಡ್ತಕ್ಕಂಥದ್ದು ಅಥವಾ ಬೇರೆ ಬೇರೆ ಸಿದ್ಧತೆಗಳನ್ನ ಅವತ್ತಿನ ದಿವಸ ಮಾಡ್ಕೊಳ್ಬಾರ್ದು. ಮನೆ ಒರೆಸಿಟ್ಕೊಳ್ಳೋದಿರ್ಬೋದು, ಏನೋ ಖರೀದಿ ಮಾಡ್ಕೊಂಡು ಅವತ್ತಿನ ದಿವಸ ತರ್ತಕ್ಕಂಥದ್ದು, ಇದೆಲ್ಲ ಯಾವುದು ಮಾಡ್ಬಾರ್ದು. ಅಮಾವಾಸ್ಯೆಗಿಂತ ಮುಂಚೆ ಏನಾದ್ರೂ ಖರೀದಿ ಮಾಡ್ಕೊಳ್ಬೇಕು ಅಥವಾ ಯುಗಾದಿ ಹಬ್ಬದ ದಿವಸನೇ ಮಾಡ್ಕೊಳ್ಬೇಕಾಗುತ್ತೆ. ಎಣ್ಣೆ ಸ್ನಾನವನ್ನ ಮಾಡ್ಕೊಳ್ತಕ್ಕಂಥದ್ದು, ಹೊಸ ಬಟ್ಟೆಯನ್ನ ಧರಿಸ್ಕೊಳ್ತಕ್ಕಂಥದ್ದು, ಹೊಸದಾಗಿ ನಾವು ಬಟ್ಟೆಗಳನ್ನ ತಗೊಳ್ತಕ್ಕಂಥದ್ದು, ರೇಷ್ಮೆ ಸೀರೆಯನ್ನ ತಗೊಳ್ತಕ್ಕಂಥದ್ದು, ಒಡವೆಗಳನ್ನ ತಗೊಳ್ತಕ್ಕಂಥದ್ದು, ಆಭರಣಗಳು ಅಂತ ಹೇಳ್ತೀವಿ. ಹಾಗೆ ಚಿನ್ನವನ್ನ ಖರೀದಿ ಮಾಡ್ತಕ್ಕಂಥದ್ದು, ವಾಹನಗಳನ್ನ ಖರೀದಿ ಮಾಡ್ತಕ್ಕಂಥದ್ದು, ಬೆಳ್ಳಿಯನ್ನ ಖರೀದಿ ಮಾಡ್ತಕ್ಕಂಥದ್ದು, ಈ ದಿನ ಮಾಡ್ತಕ್ಕಂಥದ್ದು ಅತ್ಯಂತ ಶುಭವನ್ನ ತಂದ್ಕೊಡ್ತಕ್ಕಂಥದ್ದು, ಇಡೀ ವರ್ಷ ಸಂಭ್ರಮದಲ್ಲಿ ಇರ್ತಕ್ಕಂಥದ್ದು. ಹಾಗೆ ನಮ್ಮ ಮನಸ್ಸನ್ನು ಸಹ ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು, ಮನಸ್ಸಿನಲ್ಲಿರ್ತಕ್ಕಂಥ ಕೊಳೆಯನ್ನ ದೂರ ಮಾಡಿ ಜಪ ತಪ ಧ್ಯಾನ ಮಾಡ್ತಕ್ಕಂಥದ್ದು, ಆಧ್ಯಾತ್ಮಿಕವಾದ ಒಂದು ಚಿಂತನೆಗಳನ್ನ ಮಾಡ್ತಕ್ಕಂಥದ್ದು ಇವತ್ತು ತುಂಬಾ ವಿಶೇಷವಾದ ಫಲಗಳನ್ನ ಕೊಡ್ತಕ್ಕಂಥದ್ದು. ಹಾಗಾಗಿ ಎಲ್ಲರೂ ಯಾರಿಗೆ ಏನು ಸಾಧ್ಯ ಆಗುತ್ತೋ ಅದನ್ನ ತಗೊಳ್ಳಿ. ಕಾರ್ ತಗೊಳ್ಬೇಕು, ಬೈಕ್ ತಗೊಳ್ಬೇಕು, ಸೈಕಲ್ ತಗೊಳ್ಬೇಕು ಅಂತ ಮಕ್ಕಳು ಅನ್ಕೊಳ್ತಿರ್ತಾರೆ. ಆಮೇಲೆ ಜಮೀನ್ ತಗೊಳ್ಬೇಕು ಅಥವಾ ಸೈಟ್ ತಗೊಳ್ಬೇಕು ಅನ್ನೋ ಒಂದು ಮಾತುಕತೆ ಇರುತ್ತೆ. ಅಂತದೆಲ್ಲ ಇವತ್ತಿನ ದಿವಸ ಮಾಡ್ಕೊಳ್ಳಿ. ಆದ್ರೆ ಹಬ್ಬ ಮಾಡೋ ಮೂಡಲ್ಲಿ ಯಾವ್ದನ್ನ ತಗೊಳ್ಬೇಕು ಬಿಡ್ಬೇಕು, ಆದ್ರೆ ಮೊದಲೇ ವಿಚಾರವನ್ನ ತಿಳ್ಕೊಂಡಿದ್ದೀರಾ. ಇವತ್ತಿನ ದಿನವನ್ನ ಸದುಪಯೋಗ ಮಾಡ್ಕೊಳ್ಳಿ. ಹೊಸ ಬಟ್ಟೆ ಧರಿಸ್ಕೊಳ್ಳೋದು ಸಹ ಮುಖ್ಯ. ಆದ್ರೆ ಏನೆಲ್ಲ ತರಬೇಕು ಅಂತ ಆಸೆ ಪಡ್ತಿರೋ ಕೋಪ ತಾಪಗಳಿಲ್ಲದೆ ಖುಷಿಯಿಂದ ಸಂತೋಷದಿಂದ ಇದು ನಮ್ಮ ಜೀವನಕ್ಕೆ ಒಳ್ಳೇದಾಗುತ್ತೆ, ಮುಂದೆ ಎಲ್ಲವೂ ಸಹ ಒಳ್ಳೇದೇ ಆಗುತ್ತೆ, ನಾವು ಶ್ರೀಮಂತರಾಗುವಂತಹ ಕಾಲ ಅಥವಾ ಸಂಪತ್ತನ್ನ ತಂದ್ಕೊಳ್ಳುವಂತಹ ಕಾಲ ನಮ್ದಾಗಿದೆ ಅಂತ ಹೇಳಿ ಖುಷಿ ಖುಷಿಯಿಂದ ತಗೊಂಡ್ ಬರ್ತೀವಿ. ಬೇಜಾರ್ ಮಾಡ್ಕೊಂಡು ಕೋಪ ಮಾಡ್ಕೊಂಡು ಏನನ್ನೂ ತಗೊಂಡ್ ಬರ್ಬಾರ್ದು. ಆದ್ರೆ ಇವತ್ತಿನ ದಿವಸ ಕಬ್ಬಿಣದ ವಸ್ತುಗಳನ್ನ ಯಾವುದೇ ಕಾರಣಕ್ಕೆ ತಗೊಂಡ್ ಬರ್ಬಾರ್ದು. ಕಪ್ಪು ವಸ್ತುಗಳನ್ನ, ಕಬ್ಬಿಣದ ವಸ್ತುಗಳನ್ನ ತರಬಾರ್ದು. ಇನ್ನು ಈ ವಸ್ತುಗಳನ್ನ ಮಧ್ಯಾಹ್ನ 12 ಗಂಟೆಯಿಂದ 1 ಗಂಟೆ ಅಥವಾ 3 ಗಂಟೆಯಿಂದ 4 ಗಂಟೆ ಈ ಸಮಯದಲ್ಲಿ ತಗೊಳ್ಳೋದೇ ಆದ್ರೆ ಒಳ್ಳೆ ಯೋಗ ಇರುತ್ತೆ. ಆ ಸಮಯವನ್ನ ಮೊದಲೇ ನೋಟ್ ಮಾಡಿಟ್ಕೊಂಡು ಅಂತ ಸಂದರ್ಭಗಳಲ್ಲಿ ಹೋಗಿ ತಗೊಂಡ್ ಬರುವಂತ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ. ಅವತ್ತಿನ ದಿನ ಪೂರ್ತಿ ಒಳ್ಳೆ ದಿನಾನೇ. ಆದ್ರೆ ಈ ಕಾಲದಲ್ಲಿ ಈ ಒಂದು ಯೋಗದಲ್ಲಿ ತಗೊಂಡಾಗ ದುಪ್ಪಟ್ಟು ಲಾಭ ಆಗುತ್ತೆ, ಇನ್ನಷ್ಟು ಸಂಪತ್ತು ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ವಿಶೇಷವಾದ ಮಾಹಿತಿ ಶಾಸ್ತ್ರಗಳಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ನೋಡ್ಕೊಂಡು ನಿಮಗೆ ಯಾವ ಒಂದು ಸಂದರ್ಭ ಸರಿಯಾಗಿ ಅನ್ಸುತ್ತೋ ಆ ಸಂದರ್ಭವನ್ನ ನೋಡ್ಕೊಂಡು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ತಗೊಂಡ್ ಬನ್ನಿ. ಇನ್ನು ಇವತ್ತಿನ ದಿವಸ ದಾನ ಮಾಡೋದು ಸಹ ಅಷ್ಟೇ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಏನೆಲ್ಲ ಮಾಡಬಹುದು ಅನ್ನೋದಾದ್ರೆ ಗಂಡ ಹೆಂಡತಿಯ ದಾಂಪತ್ಯ ಜೀವನ ತುಂಬಾ ಚೆನ್ನಾಗಿರ್ಬೇಕು. ಈ ವರ್ಷದಲ್ಲಿ ಗಂಡ ಹೆಂಡತಿ ಜಗಳ ನಿಲ್ಲಿಸಿ, ಕಲಹಗಳನ್ನ ನಿಲ್ಲಿಸಿ ಮಧುರವಾಗಿರ್ಬೇಕು ಅನ್ನೋದಾದ್ರೆ ಮಹಾಲಕ್ಷ್ಮಿ ಮತ್ತು ಆ ನಾರಾಯಣನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು, ಅವರ ನಾಮ ಜಪ ಮಾಡ್ತಕ್ಕಂಥದ್ದು, ವಿಷ್ಣು ಸಹಸ್ರನಾಮ ಮತ್ತು ಲಕ್ಷ್ಮೀ ನಾಮಗಳನ್ನ ಹೇಳ್ತಕ್ಕಂಥದ್ದು. ದಾನ ಮಾಡ್ಬೇಕಾದ್ರೆ ಸುಗಂಧ ದ್ರವ್ಯಗಳನ್ನ ದಾನ ಮಾಡ್ಬೇಕು. ನೋಡಿ, ಈ ತರ ಸುಗಂಧ ದ್ರವ್ಯಗಳು ಬರುತ್ತಲ್ಲ, ಈ ತರದ್ದು ಸುಗಂಧ ದ್ರವ್ಯಗಳನ್ನ ದಾನ ಮಾಡ್ಬೇಕು. ಹಾಗೆ ಗುಲಾಬಿ ಜಲವನ್ನ ದಾನ ಮಾಡ್ಬೇಕು. ಅದೇ ದೇವಸ್ಥಾನದಲ್ಲಿ ಕೊಡ್ಬೇಕು. ದೇವರಿಗೆ ಇದನ್ನ ಅರ್ಪಿಸ್ಬೇಕು. ದೇವಸ್ಥಾನಗಳಲ್ಲಿ ಅಮ್ಮನವ್ರಿಗೆ ಇದನ್ನ ಹಚ್ಚಬೇಕು, ಅಮ್ಮನವ್ರಿಗೆ ಅಭಿಷೇಕಕ್ಕೆ ಬಳಸ್ಬೇಕು ಇದನ್ನ. ಹಾಗೆ ಮಲ್ಲಿಗೆ ಹೂವನ್ನ ಅಮ್ಮನವ್ರಿಗೆ ಸಮರ್ಪಣೆ ಮಾಡ್ಬೇಕು. ಇದು ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಈಗ ಮಲ್ಲಿಗೆ ಹೂವು ತುಂಬಾ ಜಾಸ್ತಿ ಸಿಗ್ತಕ್ಕಂಥದ್ದು. ಹಾಗಾಗಿ ಈ ಚೈತ್ರ ಮಾಸದಲ್ಲಿ ಮಲ್ಲಿಗೆ ಹೂವನ್ನ ಮುತ್ತೈದೆಯರಿಗೆ, ಹೆಣ್ಣು ಮಕ್ಕಳಿಗೆ ಕೊಡೋದ್ರಿಂದ, ಹಾಗೆ ದೇವಸ್ಥಾನದಲ್ಲಿ ಅಮ್ಮನವರಿಗೆ, ಪಾರ್ವತಿ ದೇವಿಗೆ, ಲಕ್ಷ್ಮೀ ದೇವಿಗೆ ಇದನ್ನ ಸಮರ್ಪಣೆ ಮಾಡೋದ್ರಿಂದಲೂ ಸಹ ಕುಟುಂಬದಲ್ಲಿ ಸಾಮರಸ್ಯ ಉಂಟಾಗುತ್ತೆ, ಪ್ರೀತಿ ಅನ್ನೋದು ಜಾಸ್ತಿ ಆಗುತ್ತೆ, ಅನುರಾಗ ಮೂಡುತ್ತೆ, ಸಾಮರಸ್ಯ ಅನ್ನೋದು ಜಾಸ್ತಿ ಆಗುತ್ತೆ. ಹಾಗೆ ಹಣಕಾಸಿನ ಸಮಸ್ಯೆಗಳಿರ್ತಕ್ಕಂತಹವರೆಲ್ಲರೂ ಸಹ ಇವತ್ತಿನ ದಿನ ಬೆಲ್ಲವನ್ನ ದಾನ ಮಾಡಿ, ಬೆಲ್ಲ ಮತ್ತು ತುಪ್ಪವನ್ನ ದಾನ ಮಾಡಿ. ಎಷ್ಟಾಗುತ್ತೋ ಅಷ್ಟು ನಿಮಗೆ ಒಂದು ಅರ್ಧ ಕೆಜಿ ಆದ್ರೂ ಬೆಲ್ಲ ಇರ್ಬೇಕು, ಅಥವಾ 1 ಕೆಜಿ, 1.25 ಕೆಜಿ. ಈಗ ತುಪ್ಪ ನೋಡಿ ಒಂದು 200 ಗ್ರಾಮು, 1/4 ಕೆಜಿ, 1 ಕೆಜಿ, ನಿಮ್ಮ ಅನುಕೂಲಕ್ಕೆ ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತಹ ಯೋಚನೆಯನ್ನ ಮಾಡ್ತಾ ಆ ರೀತಿ ನೀವು ದಾನವನ್ನ ಮಾಡ್ಬೋದು. ಜೊತೆಗೆ ಶುಕ್ರನ ಬಲ ಜಾಸ್ತಿ ಆಗ್ಬೇಕು ಅನ್ನೋದಾದ್ರೆ ಅವರೇ ಬೇಳೆಯನ್ನು ಸಹ ದೇವಸ್ಥಾನದಲ್ಲಿ ದಾನ ಮಾಡ್ಬೇಕು, ಅರ್ಪಿಸ್ಬೇಕು. ಅರ್ಚಕರಿಗೆ, ಯಾರು ಪೂಜೆ ಮಾಡ್ತಾ ಇರ್ತಾರೋ ಪೂಜಾರಿಗೋ ಅರ್ಚಕರಿಗೋ ಇದನ್ನ ಕೊಡ್ಬೇಕು. ತುಪ್ಪ ಬೆಲ್ಲವನ್ನು ಸಹ ಕೊಡ್ಬೇಕು ಅವರಿಗೆ. ಅಂದ್ರೆ ದೇವಸ್ಥಾನದಲ್ಲಿ ದೇವರಿಗೆ ನೈವೇದ್ಯಕ್ಕಾಗಿ ಪ್ರಸಾದಕ್ಕಾಗಿ ಇದನ್ನ ಬಳಸಬೇಕು, ಅಥವಾ ಅರ್ಚಕರಿಗೆ ಇದನ್ನ ಕೊಡಬಹುದು. ಇನ್ನು ಯಾರಿಗೆಲ್ಲ ಮದುವೆ ಆಗ್ತಾ ಇರೋದಿಲ್ಲ, ಮದುವೆ ವಿಳಂಬ ಆಗ್ತಾ ಇದೆ ಅಂತವ್ರು ಸಹ ಇವತ್ತಿನ ದಿನ ಕಡಲೆ ಬೇಳೆಯನ್ನ, ಮೈಸೂರು ಬೇಳೆಯನ್ನ ಅಥವಾ ತೊಗರಿ ಬೇಳೆಯನ್ನ ಮತ್ತು ಅಥವಾ ಈ ತರದ ಅರಿಶಿನದ ಕೊಂಬು ಬರುತ್ತಲ್ಲ, ಈ ತರ ಒಂದು 1/4 ಕೆಜಿ, ಅರ್ಧ ಕೆಜಿ ಅರಿಶಿನದ ಕೊಂಬನ್ನ ಅಥವಾ ಅರಿಶಿನದ ಪುಡಿಯನ್ನ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ದೇವಸ್ಥಾನದಲ್ಲಿ ಇದನ್ನ ಅರ್ಪಣೆ ಮಾಡ್ಬೇಕಾಗುತ್ತೆ. ಇದು ಮಾಡೋದ್ರಿಂದ ಮದುವೆಗಳು ಸುಸೂತ್ರವಾಗಿ ನಡೆಯುತ್ತೆ, ಬೇಗ ಬೇಗ ಆಗುತ್ತೆ. ಜೊತೆಗೆ ವಿಷ್ಣು ಸಹಸ್ರನಾಮ ಮತ್ತು ಲಕ್ಷ್ಮೀ ಸಹಸ್ರನಾಮಗಳನ್ನ ಹೇಳ್ಕೊಳ್ಬೇಕಾಗುತ್ತೆ. ಲಕ್ಷ್ಮೀ ಶೋಭಾನೆ ಬಂದ್ರೆ ಅದನ್ನ ಹೇಳ್ಬೇಕು ಅಥವಾ ಅದನ್ನ ಕೇಳ್ಕೊಳ್ಬೇಕು. ಇದರಿಂದ ಮದುವೆ ಆಗುತ್ತೆ. ಇನ್ನು ಸಂತಾನ ಅಪೇಕ್ಷೆ ಪಡ್ತಾ ಇರ್ತಕ್ಕಂಥವ್ರು ಭಗವಂತನ ಕೃಪೆಯಿಂದ ಒಂದು ಒಳ್ಳೆ ಸಂತಾನ ಆಗ್ಬೇಕು, ಮಡಿಲು ತುಂಬಬೇಕು ಅನ್ನೋರೆಲ್ಲರೂ ಸಹ ಬೆಣ್ಣೆಯನ್ನ ದೇವಸ್ಥಾನಗಳಲ್ಲಿ ಅರ್ಪಿಸ್ಬೇಕಾಗುತ್ತೆ. ಕೃಷ್ಣನ ದೇವಸ್ಥಾನದಲ್ಲಿ ಅಥವಾ ಕೃಷ್ಣನಿಗೆ ಬೆಣ್ಣೆಯನ್ನ ನೈವೇದ್ಯ ಮಾಡ್ತಕ್ಕಂಥದ್ದು, ಕೃಷ್ಣ ದೇವಸ್ಥಾನದಲ್ಲಿ ಬೆಣ್ಣೆಯನ್ನ ಕೊಡ್ತಕ್ಕಂಥದ್ದು, ಅಥವಾ ಬೆಣ್ಣೆಯ ಅಲಂಕಾರವನ್ನು ಮಾಡಕ್ಕೆ ಕೊಡ್ತಕ್ಕಂಥದ್ದು, ಅಥವಾ ಸಣ್ಣ ವಿಗ್ರಹ ಕೃಷ್ಣನ ವಿಗ್ರಹಗಳನ್ನ ದಾನ ಮಾಡ್ತಕ್ಕಂಥದ್ದು. ಈ ರೀತಿ ಮಾಡಿದ್ದೆ ಆದ್ರೆ, ಕೃಷ್ಣ ನಾಮ ಜಪಗಳನ್ನ ಮಾಡಿದ್ದೆ ಆದ್ರೆ ಇವತ್ತಿನ ದಿವಸ ವಿಶೇಷವಾಗಿ ಫಲವನ್ನು ಕೊಡ್ತಕ್ಕಂಥದ್ದು. ಹಾಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಕು ಅನ್ನೋರೆಲ್ಲರೂ ಸಹ ಸರಸ್ವತಿಯ ಅನುಗ್ರಹಕ್ಕೋಸ್ಕರ ಸರಸ್ವತಿ ಮಂತ್ರಗಳನ್ನ ಪಠನೆ ಮಾಡಿ, ಲಕ್ಷ್ಮಿಯ ಹಯಗ್ರೀವ ಮಂತ್ರವನ್ನ ಪಠನೆ ಮಾಡಿಸ್ಬೇಕು. ಮಕ್ಕಳ ಕೈನಲ್ಲಿ ಪುಸ್ತಕ, ಪೆನ್ನುಗಳನ್ನ, ನೋಟ್ ಬುಕ್ಗಳನ್ನ, ಯಾವ್ದಾದ್ರೂ ಆಧ್ಯಾತ್ಮಿಕ ಚಿಂತನೆಗಳಿಂದ ಕೂಡಿರ್ತಕ್ಕಂತಹ ಪುಸ್ತಕಗಳನ್ನ ಮಕ್ಕಳ ಕೈನಲ್ಲಿ ದಾನ ಮಾಡಿಸ್ಬೇಕು. ಇದೆಲ್ಲವನ್ನು ಸಹ ಸತ್ಪಾತ್ರರಿಗೆ ಮಾಡ್ಬೇಕಾಗಿರುತ್ತೆ. ಇದೆಲ್ಲ ಮಾಡ್ಕೊಂಡ್ ಬನ್ನಿ. ಈ ವರ್ಷ ಏನ್ ಮಾಡ್ತಿರೋ ಪುಣ್ಯದ ಕೆಲಸ, ಏನು ಹೊಸ ವಸ್ತುಗಳನ್ನು ಒಳ್ಳೆ ರೀತಿನಲ್ಲಿ ಮನೆಗೆ ತರ್ತಿರೋ, ಹಾಗೆ ಒಳ್ಳೆ ಮನಸ್ಸಿನಿಂದ ದಾನವಾಗಿ ಕೊಡ್ತಿರೋ, ಅದೆಲ್ಲವೂ ಸಹ ಹೊಸ ಒಂದು ಸಂಭ್ರಮವನ್ನ, ಸಂತೋಷವನ್ನ, ಸಂಪತ್ತನ್ನ ಜಾಸ್ತಿ ಮಾಡ್ತಕ್ಕಂಥದ್ದು. ಇಷ್ಟು ವರ್ಷ ಏನೋ ಕಷ್ಟಪಟ್ಟಿದ್ದಾಗಿದೆ, ನೋವು ದುಃಖಗಳು ಅಂತ ಹೇಳ್ತಕ್ಕಂಥವ್ರೆಲ್ಲರೂ ಸಹ ಈ ವರ್ಷ ಇದನ್ನೆಲ್ಲ ಮಾಡ್ಕೊಳ್ಳಿ, ತುಂಬಾ ಅದ್ಭುತವಾಗಿರುತ್ತೆ. ಜೊತೆಗೆ ಮುಖ್ಯವಾಗಿ ಮಾಡ್ಬೇಕಾಗಿರೋದು ಏನು ಅಂತಂದ್ರೆ, ಈ ಬೇವು ಬೆಲ್ಲವನ್ನ ಸಮ ಪ್ರಮಾಣದಲ್ಲಿ ಸ್ವೀಕಾರ ಮಾಡ್ತಕ್ಕಂಥದ್ದು. ಪ್ರತಿಯೊಬ್ಬರು ಸಹ ಬೇವು ಬೆಲ್ಲವನ್ನ ತಿನ್ಬೇಕು. ಪಚ್ಚಡಿ ಅಂತ ಹೇಳ್ತೀವಲ್ಲ, 6 ರೀತಿಯ ಪದಾರ್ಥಗಳನ್ನ ಹಾಕಿ ಪಚ್ಚಡಿ ಮಾಡಿ ಪ್ರತಿಯೊಬ್ಬರು ಅದನ್ನ ಸವಿತಕ್ಕಂಥದ್ದು. ಏನದು ಅಂತಂದ್ರೆ ಉಪ್ಪು, ಹುಳಿ, ಖಾರ, ಕಹಿ, ಒಗರು, ಸಿಹಿ, ಈ 6 ಪದಾರ್ಥಗಳನ್ನ ಸೇರಿಸಿ ಒಂದು ಪಚ್ಚಡಿಯನ್ನ ಮಾಡೋದು ಅಥವಾ ಪಾನಕವನ್ನ ಮಾಡೋದು, ಅದನ್ನ ಎಲ್ಲರೂ ಸೇವನೆ ಮಾಡ್ತಕ್ಕಂಥದ್ದು. ಇನ್ನು ಬೇವು ಬೆಲ್ಲ ಎಲ್ಲರೂ ತಿಂತಕ್ಕಂಥದ್ದು ಗೊತ್ತಿರುತ್ತೆ. ಈ ಉಪ್ಪು ನಮ್ಮ ಜೀವನದಲ್ಲಿ ಏನನ್ನ ತೋರಿಸುತ್ತೆ ಅಂದ್ರೆ ಭಯವನ್ನ ತೋರಿಸುತ್ತೆ, ಹುಳಿ ಅಸಹ್ಯವನ್ನ, ಒಗರು ಆಶ್ಚರ್ಯಗಳನ್ನ ತೋರಿಸುತ್ತೆ, ಸಿಹಿ ಸಂತೋಷವನ್ನ ತೋರಿಸುತ್ತೆ, ಖಾರ ಕೋಪವನ್ನ ತೋರಿಸುತ್ತೆ, ಕಹಿ ದುಃಖವನ್ನ ತೋರಿಸುತ್ತೆ. ಇದೆಲ್ಲವೂ ಸಹ ಪ್ರತಿಯೊಬ್ಬರ ಜೀವನದಲ್ಲಿ ಇರ್ತಕ್ಕಂಥದ್ದೇ. ಆದ್ರೆ ಯಾವುದನ್ನು ಬೇಡ ಅಂತ ಹೇಳ್ಬಾರ್ದು, ಎಲ್ಲವೂ ಸ್ವಲ್ಪ ಸ್ವಲ್ಪ ಬರುತ್ತೆ, ಯಾವುದಕ್ಕೂ ಕುಗ್ಗಬಾರ್ದು, ಆ ರೀತಿ ತೊಂದರೆಗಳು ಜಾಸ್ತಿ ಆಗ್ಬಾರ್ದು ಅಂತಾನೆ ಈ ಯುಗಾದಿ ಹಬ್ಬದಲ್ಲಿ ಇದೆಲ್ಲದರ ಒಂದು ಮಹಿಮೆಯನ್ನು ತಿಳ್ಕೊಂಡು ಅದನ್ನು ಸಮ ಪ್ರಮಾಣದಲ್ಲಿ ಸ್ವೀಕಾರ ಮಾಡ್ತಾ ಗುರಿಯನ್ನ ಸಾಧಿಸ್ಬೇಕು. ಅದಕ್ಕೆ ಭಗವಂತನ ಅನುಗ್ರಹ ಇರ್ಬೇಕು, ಆತ್ಮವಿಶ್ವಾಸ ಜಾಸ್ತಿ ಆಗ್ಬೇಕು. ಗುರುಬಲ ದೈವ ಬಲ ಇದ್ದಾಗ ಮನುಷ್ಯ ಏನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋದನ್ನ ಇದು ಸೂಚಿಸುತ್ತೆ. ಹಾಗಾಗಿ ಬೇವು ಬೆಲ್ಲವನ್ನ ತಿನ್ನುವಾಗ, ಬೇರೆಯವ್ರಿಗೆ ಕೊಡುವಾಗ ಈ ಒಂದು ಮಂತ್ರವನ್ನ ಹೇಳ್ಕೊಂಡು ತಿನ್ನಬೇಕು, ಕೊಡ್ಬೇಕಾಗುತ್ತೆ. ಆ ಮಂತ್ರ ಹೀಗಿರುತ್ತೆ: ಶತಾಯುರ್ ವಜ್ರ ದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವ ರೋಗ ವಿನಾಶಾಯ ನಿಂಬಕಂ ದಳಪಕ್ಷಕಂ. ಈ ಮಂತ್ರವನ್ನ ಹೇಳ್ತಾ ಬೇವು ಬೆಲ್ಲವನ್ನ ಸ್ವೀಕಾರ ಮಾಡಿ. ಇವತ್ತು ಅತ್ಯದ್ಭುತವಾದ ವಿಶೇಷವಾದ ದಿನ ಆಗಿರೋದ್ರಿಂದ ಅಮಾವಾಸ್ಯೆ ಕಳೆದು ಪಾಡ್ಯದಿಂದ ಇದು ಶುರುವಾಗುತ್ತೆ. ಹಾಗೆ ಈ ಪಾಡ್ಯದಿಂದ ಚೈತ್ರ ನವರಾತ್ರಿ ಶುರುವಾಗುತ್ತೆ. ಅಂದ್ರೆ ಈ ಒಂದು ದಿನದಲ್ಲಿ ಚೈತ್ರ ನವರಾತ್ರಿಯಲ್ಲಿ ದುರ್ಗೆಯನ್ನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು ತುಂಬಾ ವಿಶೇಷವಾದ ಫಲವನ್ನು ಕೊಡ್ತಕ್ಕಂಥದ್ದು. ಇದು ಗುಪ್ತ ನವರಾತ್ರಿನೂ ಆಗಿರುತ್ತೆ. ಹಾಗೆ ರಾಮನನ್ನು 9 ದಿನಗಳ ಕಾಲ ಪೂಜೆ ಮಾಡ್ತಕ್ಕಂಥದ್ದು, ಪಾಡ್ಯದಿಂದ ನವಮಿವರೆಗೂ ಪೂಜೆಯನ್ನ ಮಾಡ್ತಕ್ಕಂಥದ್ದು, ರಾಮನನ್ನ ವಿಧ ವಿಧವಾದ ರೀತಿಯಲ್ಲಿ ಆರಾಧಿಸ್ತಕ್ಕಂಥದ್ದು. ಜಾತ್ರೆ ತುಂಬಾ ಊರುಗಳಲ್ಲಿ ಜಾತ್ರೆ ನಡೆಯುತ್ತೆ. ರಾಮನವಮಿ ವಿಜೃಂಭಣೆಯಿಂದ ನಡೀತಕ್ಕಂಥದ್ದು. ಯಾತಕ್ಕೆ ಅಂತಂದ್ರೆ ಈ ಒಂದು ದಿನಗಳಲ್ಲಿ ರಾಮ ತನ್ನ ವನವಾಸವನ್ನ ಮುಗಿಸಿ ರಾವಣನನ್ನ ಸೋಲಿಸಿ ಸೀತೆಯನ್ನ ಅಯೋಧ್ಯೆಗೆ ಕರ್ಕೊಂಡ್ ಬಂದಿರತಕ್ಕಂಥ ಶುಭ ದಿನಗಳು ಇದಾಗಿರುತ್ತೆ. ಹಾಗಾಗಿ ರಾಮನ ಪಟ್ಟಾಭಿಷೇಕವೂ ಸಹ ಈ ನವಮಿ ದಿವಸ ನಡೀತಕ್ಕಂಥದ್ದು. ಶ್ರೀರಾಮ ನವಮಿ ಅಂತ ಹೇಳ್ತಿರ್ತೀವಿ. ಹಾಗಾಗಿ 9 ದಿವಸ ರಾಮನನ್ನ ಜಪ ಮಾಡ್ತಕ್ಕಂಥದ್ದು, ವಿಷ್ಣುವನ್ನ ಆರಾಧನೆ ಮಾಡ್ತಕ್ಕಂಥದ್ದು, ಈ ನವರಾತ್ರಿ ಚೈತ್ರ ನವರಾತ್ರಿನಲ್ಲಿ ದುರ್ಗಾ ಪೂಜೆಯನ್ನ ಮಾಡ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಎಲ್ಲ ಭಯವನ್ನ, ತೊಂದರೆಗಳನ್ನ, ಶತ್ರುಗಳನ್ನ ದೂರ ಮಾಡ್ಕೊಳ್ತಕ್ಕಂಥದ್ದು, ಜಯವನ್ನ ಗಳಿಸ್ತಕ್ಕಂಥದ್ದು. ಆದ್ರಿಂದ ನಮ್ಮ ಈ ಒಂದು ಯುಗಾದಿಯನ್ನ, ವರ್ಷದ ಆರಂಭವನ್ನ ಎಲ್ಲರೂ ತುಂಬಾ ವಿಜೃಂಭಣೆಯಿಂದ ಸಂತೋಷದಿಂದ ಸ್ವಾಗತ ಮಾಡೋಣ. ಇದು ದಕ್ಷಿಣ ಭಾರತದ ಹಬ್ಬ ಆಗಿರುತ್ತೆ. ವಿಶೇಷವಾಗಿ ಮಹಾರಾಷ್ಟ್ರ, ಗೋವಾ, ತೆಲಂಗಾಣ, ಆಂಧ್ರ ಪ್ರದೇಶ, ಕರ್ನಾಟಕ ಇಂಥ ಕಡೆ ಇದನ್ನ ತುಂಬಾ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಹಾಗೆ ಇಂಡೋನೇಷ್ಯಾಗಳಲ್ಲಿ, ಮಾರಿಷಸ್ ಅಲ್ಲೂ ಸಹ ಇದನ್ನ ಆಚರಣೆ ಮಾಡ್ತಾರೆ. ಇಂತಹ ಅತ್ಯದ್ಭುತವಾದ ಒಂದು ಹಬ್ಬವನ್ನ ನಾವು ಆಚರಣೆ ಮಾಡ್ತಾ ಹೊಸತನ್ನ ಸ್ವೀಕಾರ ಮಾಡೋಣ, ಹೊಸ ನಿರ್ಧಾರಗಳನ್ನ ತಗೊಳ್ಳೋಣ. ಯಾವುದೇ ರೀತಿ ಅಡ್ಡಿ ಆತಂಕಗಳು ಬಂದು ಅದನ್ನ ಎದುರಿಸುವಂತ ಶಕ್ತಿ, ಧೈರ್ಯವನ್ನ ತಂದ್ಕೊಳ್ಬೇಕು. ಅನಾರೋಗ್ಯಕ್ಕೆ ತುತ್ತಾಗದೆ ಆರೋಗ್ಯವನ್ನ ಕಾಪಾಡಿಕೊಳ್ಳುವಂತಹ ಆಚಾರ ವಿಚಾರಗಳನ್ನ ಮಾಡೋಣ. ಆಹಾರ ಪದ್ಧತಿಯನ್ನ ಕ್ರಮಬದ್ಧವಾಗಿ ಇಟ್ಕೊಳ್ಳೋಣ. ಹಾಗೆ ಆಲೋಚನೆಗಳು ಸಹ ಶುದ್ಧವಾಗಿರೋ ರೀತಿನಲ್ಲಿ ನೋಡ್ಕೊಳ್ಳೋಣ. ಸದಾ ಸಕಾರಾತ್ಮಕವಾಗಿ ಯೋಚನೆ ಮಾಡೋಣ. ಏನೆಲ್ಲ ಆಗುತ್ತೋ ಅದೆಲ್ಲವೂ ಸಹ ಒಳ್ಳೇದಕ್ಕೆ. ಕೆಟ್ಟದಾಗೋ ರೀತಿನಲ್ಲಿ ನಡ್ಕೊಳ್ಳೋದೇ ಬೇಡ, ಕೆಟ್ಟವ್ರ ಸಹವಾಸ ಬೇಡ, ಕೆಟ್ಟವ್ರ ಬಗ್ಗೆ ಮಾತಾಡೋದೇ ಬೇಡ. ಆದಷ್ಟು ಒಳ್ಳೇದನ್ನೇ ಮಾತಾಡ್ತಾ, ಒಳ್ಳೇದನ್ನೇ ಕೇಳ್ತಾ, ಒಳ್ಳೇದನ್ನೇ ಮಾಡ್ತಾ ಇರಿ. ವಿಶ್ವವಸು ನಾಮ ಸಂವತ್ಸರದ ಶುಭಾಶಯಗಳು ಎಲ್ಲರಿಗೂ. ಖುಷಿಯಾಗಿರಿ, ನಗ್ನಗ್ತಾ ಇರಿ. ಹಾಗೆ ಈ ಯುಗಾದಿ ಹಬ್ಬದಲ್ಲಿ ಸೂರ್ಯನಾರಾಯಣನ್ಗೆ ಅರ್ಘ್ಯವನ್ನ ಕೊಡಿ. ಸೂರ್ಯ ಸ್ತೋತ್ರಗಳನ್ನ, ಆದಿತ್ಯ ಹೃದಯಂ ಸ್ತೋತ್ರವನ್ನ ಹೇಳ್ಕೊಳ್ಳಿ. ಯಾವ ಒಂದು ನಾಮ ಬರುತ್ತೋ ಆ ನಾಮವನ್ನ ಜಪ ಮಾಡ್ಕೊಳ್ಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಕ್ಕಂಥದ್ದು, ಸಂಜೆ ಸಮಯದಲ್ಲಿ ಮಾಡ್ತಕ್ಕಂಥದ್ದು. ಇದು ರವಿವಾರ ಬಂದಿರೋದ್ರಿಂದ ಸೂರ್ಯನಿಗೆ ಅರ್ಘ್ಯ ಕೊಡೋದನ್ನ ಮರಿಬಾರ್ದು. ಈ ಯುಗಾದಿ ಹಬ್ಬದ ದಿವಸ ಇದೆಲ್ಲ ದಾನ ಮಾಡೋದ್ರಿಂದ ಶುಭ ಫಲಗಳನ್ನ ನೋಡಬಹುದು, ಉತ್ಕೃಷ್ಟವಾದ ಒಂದು ಸಂಪತ್ತನ್ನ ಪಡಿಬಹುದು. ಮುಂದಿನ ಒಂದು ಯುಗಾದಿ ಹಬ್ಬದಷ್ಟೊತ್ತಿಗೆ ಸಂಕಲ್ಪಗಳೆಲ್ಲವೂ ಸಹ ನೆರವೇರ್ಬೇಕು. ಕೆಟ್ಟ ಸಂಕಲ್ಪಗಳನ್ನ ಮಾಡಬೇಡಿ, ಒಳ್ಳೆ ಸಂಕಲ್ಪವನ್ನ ಮಾತ್ರ ಮಾಡ್ಕೊಳ್ಳಿ. ಈಗಾಗ್ಲೇ ಆ ವಿಡಿಯೋನು ಸಹ ಬಂದಿರುತ್ತೆ, ಅಂತಹ ಒಳ್ಳೆ ಸಂಕಲ್ಪವನ್ನ ಮಾಡ್ಕೊಳ್ಳಿ. ಹಾಗೆ ಪಂಚಾಂಗ ಶ್ರವಣವನ್ನ ಮಾಡಿ. ಯಾರಾದ್ರೂ ಹೇಳ್ತಾ ಇದ್ರೆ ಕೇಳಿಸ್ಕೊಳ್ಳಿ, ನೀವಾದ್ರೂ ಅದನ್ನ ಓದ್ಬೇಕಾಗುತ್ತೆ. ಪಂಚಾಂಗ ಶ್ರವಣ ಅನ್ನೋದು ಸಹ ಮುಖ್ಯವಾಗಿರುತ್ತೆ ಈ ದಿನಗಳಲ್ಲಿ. ಎಣ್ಣೆ ಸ್ನಾನ ಮಾಡ್ತಕ್ಕಂಥದ್ದು, ಪಂಚಾಂಗ ಶ್ರವಣ ಮಾಡ್ತಕ್ಕಂಥದ್ದು, ಹಾಗೆ ಒಬ್ಬಟ್ಟನ್ನ ಮಾಡ್ತಕ್ಕಂಥದ್ದು, ಬೇವು ಬೆಲ್ಲವನ್ನ ಹಂಚತಕ್ಕಂಥದ್ದು, ಹೊಸ ಸಂಕಲ್ಪವನ್ನ ಸರಿಯಾದ ರೀತಿಯಲ್ಲಿ ಮಾಡ್ಕೊಳ್ತಕ್ಕಂಥದ್ದು, ಹೊಸತನ್ನ ಏನಾದ್ರೂ ಖರೀದಿ ಮಾಡ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ಕೆಟ್ಟದ್ದು ಮಾತಾಡದೆ ಇರ್ತಕ್ಕಂಥದ್ದು, ಬೇಡವಾದದನ್ನ ತಗೊಂಡ್ ಬರ್ದೇ ಇರ್ತಕ್ಕಂಥದ್ದು, ಒಳ್ಳೇದನ್ನ ದಾನ ಮಾಡ್ತಕ್ಕಂಥದ್ದು, ಕೈಲಾದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದಾನವನ್ನ ಮಾಡ್ತಕ್ಕಂಥದ್ದು, ದೇವರಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು, ಆತ್ಮಪೂರ್ವಕವಾಗಿ ಆಲೋಚನಾ ಸಹಿತವಾಗಿ ಒಳ್ಳೆ ರೀತಿಯಲ್ಲಿ ಇರ್ತಕ್ಕಂಥದ್ದು, ಇದೆಲ್ಲವೂ ಸಹ ವಿಶೇಷವಾಗಿ ಈ ಒಂದು ಯುಗಾದಿ ಹಬ್ಬದ ದಿವಸ ಮಾಡ್ತಕ್ಕಂಥದ್ದು. ಬೇವು ಬೆಲ್ಲ ಅಂತಂದ್ರೆ ನಮ್ಮ ಜೀವನ ಸಿಹಿ ಮತ್ತು ಕಹಿ, ಅಂದ್ರೆ ದುಃಖ ಮತ್ತು ಸಂತೋಷದ ಮಿಳಿತ ಅಂತ ಸೂಚನೆ ಕೊಡ್ತಕ್ಕಂಥದ್ದು. ಯಾವ್ದನ್ನು ಬೇಡ ಅಂತ ಹೇಳ್ಬಾರ್ದು, ಯಾವ್ದು ಬಂದ್ರೂ ಸ್ವೀಕಾರ ಮಾಡ್ಬೇಕು, ಅದರಿಂದ ಇನ್ನಷ್ಟು ಒಳ್ಳೇದನ್ನು ಕಲಿಬೇಕು ಅನ್ನೋದು ಯುಗಾದಿಯ ವಿಶೇಷತೆ ಆಗಿರುತ್ತೆ, ಯುಗದ ಆರಂಭ. ಹಾಗಾಗಿ ನಮ್ಮ ಜೀವನದಲ್ಲಿ ಒಳ್ಳೇದಾಗ್ಬೇಕು ಅಂದ್ರೆ ಇವತ್ತು ಮಾಡ್ತಕ್ಕಂಥ ಸಂಕಲ್ಪ ವಿಶೇಷವಾಗಿ ವಿಶಿಷ್ಟವಾಗಿದ್ದು ಅದರಂತೆ ನಮ್ಮ ಜೀವನ ಇರಬೇಕು, ಅದಕ್ಕೆ ಬದ್ಧರಾಗಿರ್ಬೇಕು, ಅದರಿಂದ ಯಶಸ್ಸನ್ನ ಪಡಿಬೇಕು.